Welcome back my cooking channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ?
ಅಮ್ಮ, ನಿದ್ದೆ ಬರ್ತೈತೆ.
ನನ್ನ ವಿಡಿಯೋನ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೀರಿ, ಖಾರ ಉಪ್ಪಿಟ್ಟು. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೇನ್ ಬೇಕಾಗಿರೋದು ಗರಂ ಮಸಾಲ, ನಾಲ್ಕು ಈರುಳ್ಳಿ, ನಾಲ್ಕು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ಬೋದು, ತೆಂಗಿನ ತುರಿ, ಮತ್ತು ಕಡ್ ಕಡಲೆಬೇಳೆ, ಗೋಡಂಬಿ, ಮತ್ತು ಗಡ್ಡೆಕೋಸು, ಕ್ಯಾರೆಟು, ಬೀನ್ಸು, ಕರಿಬೇವು, ಚಿಕನ್ ಮಸಾಲ ಪೌಡ್ರು, ಸಾಸಿವೆ. ನಿಮ್ಗೆ ಬೇಕಂದ್ರೆ ಬೇರೆ ತರಕಾರಿ ಇಷ್ಟ ಅಂತಂದರೆ ಆ ತರಕಾರಿನೂ ಆ್ಯಡ್ ಮಾಡ್ಬೋದು, ಏನಿಲ್ಲ. ನಾನು ಸಣ್ಣ ರವೆ ತೊಗೊಂಡಿದ್ದೀನಿ, ನೀವು ಬೇಕಂದರೆ ದೊಡ್ಡ ರವೆಲೂ ಮಾಡ್ಬೋದು, ದಪ್ಪ ರವೆಲೂ ಮಾಡ್ಬೋದು, ಏನಾಗಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ನೆಕ್ಸ್ಟು ಎಣ್ಣೆ ಸ್ವಲ್ಪ ಎಣ್ಣೆ ಸ್ವಲ್ಪ ಬೇಕು. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ಈಗ ಎಣ್ಣೆ ಕಾಯೋಕೆ ಇಡೋಣ. ಸ್ವಲ್ಪ ಒಂದೆರಡು ಸ್ಪೂನಷ್ಟು ಎಣ್ಣೆ ಕಾಯೋಕೆ ಇಡೋಣ. ಯಾಕಪ್ಪ ಅಂತಂದರೆ ರವೆ ಹುರ್ಕೋಬೇಕಲ್ಲ, ಹಂಗಾಗಿ. ಹಸಿ ರವೆನೇ ಹಾಕ್ಬೇಡಿ, ಚೆನ್ನಾಗಿರಲ್ಲ. ನೀವು ಸ್ವಲ್ಪ ಮನೇಲಿ ಎಣ್ಣೆ ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ತುಪ್ಪ ಆ್ಯಡ್ ಮಾಡ್ತಾಯಿಲ್ಲ, ಆಪ್ಷನಲ್ಲಿ ಬೇಕಂದರೆ ನೀವು ಆ್ಯಡ್ ಮಾಡ್ಬೋದು. ನಾನು ಬರೀ ಎಣ್ಣೆಲೇ ಹುರ್ಕೋತಾ ಇದ್ದೀನಿ. ನಾನು ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾನು ಬೆಳಗ್ಗೆ ಅಂದರೆ ನಾಷ್ಟಕ್ಕೇ ಮಾಡ್ತಾಯಿದ್ದೀನಿ ಇವತ್ತು, ಯಾಕಂದರೆ ಪಾಪನೂ ಕೂಡ ಇದ್ನಲ್ಲ, ಹಂಗಾಗಿ ಮಾಡೋಣ ಅಂತಂದ್ಬಿಟ್ಟು ನೀಟಾಗಿ ಹುರ್ಕೋತಾ ಇದ್ದೀನಿ ನೋಡಿ. ಹೀಗೆ ಅದು ಉರಿತಾ ಇದ್ರೆ ಈ ಥರ ಬಿಡಿ ಬಿಡಿ ಬರುತ್ತೆ ಎಣ್ಣೆಗೆ ಅದಕ್ಕೂ. ತುಪ್ಪ ಹಾಕಿದ್ರು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಆದರೆ ನಾನು ಸ್ವಲ್ಪ ಮಕ್ಳು ಕೆಮ್ಮಿರೋದ್ರಿಂದ ಹಾಕಿರಲಿಲ್ಲ. ಅವ್ರಿಗೆ ಕೆಮ್ಮಿದ್ದಾಗ ತುಪ್ಪ ಕೊಡ್ತು ಅಂದರೆ ಇನ್ನೂ ಜಾಸ್ತಿನೇ ಆಗುತ್ತೆ ಅಂತ ಅಂತ ಅಂದ್ಬಿಟ್ಟು ಒಂದೊಂದು ಮಕ್ಳಿಗೆ ಕಮ್ಮಿ ಆಗುತ್ತೆ, ಒಬ್ಬೊಬ್ರಿಗೆ ಜಾಸ್ತಿ ಆಗುತ್ತೆ. ಹಾಗಾಗಿ ನೀಟಾಗಿ ಎಣ್ಣೆಲ್ಲ ಹುರ್ಕೋತಾ ಇದ್ದೀನಿ ನಾನು ನೀಟಾಗಿ. ನೋಡಿ ಫೈನಲ್ ಈ ಥರ ಬರುತ್ತೆ ನೋಡಿ, ಗೋಲ್ಡ್ ಕಲರ್ ಹುರಿದಿದ್ದೀನಿ ನಾನು. ಈಗ ಪಕ್ಕದಲ್ಲಿ ಇನ್ನೊಂದು ಪಾತ್ರೆ ಇಟ್ಬಿಟ್ಟು ಅದು ಒಗ್ಗರಣೆ ಕೊಡೋಣ ಅಂದ್ಬಿಟ್ಟು ಎಣ್ಣೆ ಇಡ್ತಾಯಿದ್ದೀನಿ. ಒಂದು ಐದು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ಅಂದರೆ ಎಣ್ಣೆ ಇದ್ದಷ್ಟು ಉಪ್ಪಿಟ್ಟು ಚೆನ್ನಾಗಿರುತ್ತೆ, ಟೇಸ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು ಎಣ್ಣೆ ಜಾಸ್ತಿ ಹಾಕ್ತೀನಿ ನಾನು. ಸಾಸಿವೆ ಎಣ್ಣೆ ಕಾದಿತ್ತಲ್ಲ, ಹಾಗಾಗಿ ನಾಲ್ಕು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಹಸಿ ಕರಿಬೇವು ಇಲ್ಲಾಂದರೆ ಒಣ ಕರಿಬೇವು ಹಾಕಿ ಏನಾಗಲ್ಲ. ನೆಕ್ಸ್ಟು ಗೋಡಂಬಿ ಮತ್ತು ಕಡಲೆಬೇಳೆ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಬೇಕು ಅಂದರೆ ನೀವು ಗೋಡಂಬಿ ದ್ರಾಕ್ಷಿ ಎರಡನ್ನೂ ಆ್ಯಡ್ ಮಾಡ್ಬೋದು, ಮಕ್ಕಳು ತಿಂತಾರೆ ಅಂತ ಅಂದ್ಬಿಟ್ಟು ನಾನು ಬರೀ ಗೋಡಂಬಿ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನೂ ಕೂಡ ನನ್ನ ಮಕ್ಕಳು ತಿನ್ನಲ್ಲ, ಅದನ್ನು ಸಪ್ರೇಟ್ ಎತ್ತು ಮಾಡಾಕ್ತಾರೆ. ಐದು ನಾಲ್ಕು ಎಂಡೆಷ್ಟು ಈರುಳ್ಳಿ ತೊಗೊಂಡಿದ್ನಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಇದ್ರೇ ಉಪ್ಪಿಟ್ಟು ಟೇಸ್ಟ್ ಬರೋದು, ಹಾಗಾಗಿ ತುಂಬಾ ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಹಾಕ್ತೀನಿ ನಾನು. ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನಾನೀಗ. ಎಲ್ಲ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಗೋಲ್ಡ್ ಕಲರ್ ಬರುತ್ತೆ. ಹಾಗಾಗಿ ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಗರಿ ಗರಿ ಆಗಿದ್ರೆ ಟೂಪ್ಸ್ ಚೆನ್ನಾಗಿರುತ್ತೆ. ಹಸಿ ಇದ್ದಿದ್ರೆ ಚೆನ್ನಾಗಿ ಬರೋಲ್ಲ ಅಷ್ಟು ಉಪ್ಪಿಟ್ಟು. ಹಾಗಾಗಿ ಸ್ವಲ್ಪ ಫ್ರೈ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ನಾನು. ನೀಟಾಗೆಲ್ಲ ಫ್ರೈ ಆಯಿತು ಆಲ್ಮೋಸ್ಟು, ನೋಡ್ಬೋದು ನೀವು. ನೆಕ್ಸ್ಟ್ ಈಗ ಟೊಮೊಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೊಟೊ ಬೇಕಾದ್ರೆ ನೀವು ಸ್ವಲ್ಪ ಆ್ಯಡ್ ಮಾಡ್ಬೋದು, ನಾನು ಸ್ವಲ್ಪ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡಿದ್ದೀನಿ. ಅದು ನಾಲ್ಕು ಟೊಮೊಟೊನೇ ತೊಗೊಂಡಿದ್ದೀನಿ. ನೀಟಾಗೆಲ್ಲ ಟೊಮೊಟೊನೂ ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ ನಾನು.
ನಾನು ಸ್ವಲ್ಪ ಸರಿಯಾಗಿ ಹಚ್ಚಿರಲಿಲ್ಲ ಇವತ್ತು, ಅರ್ಜೆಂಟಲ್ಲಿ ಇತ್ತಲ್ಲ ಅಂತಂದ್ಬಿಟ್ಟು. ಅಂದರೆ ಮಕ್ಳಿಗೆ ಸ್ವಲ್ಪ ಅರ್ಜೆಂಟಲ್ಲೇ ಕೊಡಬೇಕು, ಟೈಮಿಂಗ್ಸ್ ಮೇಲೆ ಊಟ ಕೊಟ್ಟರೆ ಅವ್ರು ತಿನ್ನಲ್ಲ. ಹಂಗಾಗಿ ಈಗ ತರಕಾರಿಗಳೆಲ್ಲನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನೀವು ಬೇಕಂದರೆ ಬದನೆಕಾಯಿನೂ ಆ್ಯಡ್ ಮಾಡ್ಬೋದು. ಸ್ವಲ್ಪ ತರಕಾರಿ ರುಚಿ ಹಿಡೀಲಿ ಅಂದ್ಬಿಟ್ಟು ರುಚಿ ಆ್ಯಡ್ ಮಾಡ್ತಿದ್ದೀನಿ ಫಸ್ಟೇ ನಾನು. ಒಬ್ಬೊಬ್ರು ನೀರು ಎತ್ತಿದ ಮೇಲೆ ಹಾಕ್ತೀರಾ ಅಥವಾ ತರಕಾರಿ ಜೊತೆಗೆ ಹಾಕಿ ಅಂತ ಅಂದ್ಬಿಟ್ಟು ಎಲ್ಲನೂ ಒಟ್ಟಿಗೆ ಫ್ರೈ ಮಾಡ್ತಾಯಿದ್ದೀನಿ ನಾನು, ನೀಟಾಗಿರುತ್ತೆ ಅಂತ ಅಂದ್ಬಿಟ್ಟು. ಈ ಮಕ್ಕಳು ಮಧ್ಯ ಮಧ್ಯೆ ತುಂಟಾಟ ಜಾಸ್ತಿ ಆಗೋಗಿದೆ, ಅವ್ರದ್ದು ಕೂಡ ವಾಯ್ಸ್ ಕೊಡ್ತಾರೆ. ನೆಕ್ಸ್ಟ್ ತೆಂಗಿನ ತುರಿ ಆ್ಯಡ್ ಮಾಡ್ತಾಯಿದ್ದೀನಿ. ನೀಟಾಗೆಲ್ಲ ಫ್ರೈ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸ್ವಲ್ಪ ಎಲ್ಲ ಫ್ರೈ ಆದರೆ ಚೆನ್ನಾಗಿರುತ್ತೆ, ಎಲ್ಲ ರುಚಿ ಚೆನ್ನಾಗಿ ಇಟ್ಕೊಳ್ಳುತ್ತೆ ಅಂತಂದ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಈಗ ಫ್ರೈ ಕೂಡ ಆಗಿತ್ತು. ಈಗ ನಾನು ತೊಗೊಂಡಿರೋ ಒಂದು ಲೋಟದಲ್ಲಿ ಸಮವಾಗಿ ಎರಡು ಲೋಟದಷ್ಟು ನೀರು ತೊಗೋತಾ ಇದ್ದೀನಿ. ಹಾಗಾಗಿ ನೀವು ಅದೇ ಅದಕ್ಕೆ ತಗೊಳ್ಳಿ, ಒಂದು ಲೋಟಕ್ಕೆ ಎರಡು ಲೋಟ. ಅಕಸ್ಮಾತ್ ಒಂದು ಬೌಲ್ ತೊಗೊಂಡ್ರೆ ಎರಡು ಬೌಲ್ ನೀರು ಹಾಕ್ಕೊಳ್ಳಿ, ಚೆನ್ನಾಗಿರೋ ಸರಿ ಹೋಗುತ್ತೆ. ಅಕಸ್ಮಾತ್ ನಿಮ್ಗೆ ಇನ್ನೂ ಸ್ವಲ್ಪ ಬೇಯಬೇಕು ಅಂತಂದರೆ ಸ್ವಲ್ಪ ನೀರಿನ ಸ್ವಲ್ಪ ಇನ್ನೊಂದು ಅರ್ಧ ಗ್ಲಾಸಷ್ಟು ಜಾಸ್ತಿ ಹಾಕಿ. ಈಗ ಅರಿಶಿನ ಪುಡಿ ಮತ್ತು ಗರಂ ಮಸಾಲ, ಸ್ವಲ್ಪ ಚಿಕನ್ ಮಸಾಲ ಮೂರನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನೀರು ಹೆಂಗೇನು ಕಾಯಕ್ಕಿಟ್ಟಿದ್ನಲ್ಲ ಅಂತ ಅಂದ್ಬಿಟ್ಟು. ಈಗ ಒಂದು ಹತ್ತು ನಿಮಿಷ ಬೇಯಿಸೋಣ. ಅಷ್ಟರಲ್ಲಿ ಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಪುದೀನ ಆ್ಯಡ್ ಮಾಡ್ತೀನಿ ನಾನು. ಪುದೀನ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂದ್ಬಿಟ್ಟು. ಕಡಲೆ, ಪುದೀನ ಎಷ್ಟಿದ್ರೆ ಸಾಕು ನೋಡಿ, ಸ್ವಲ್ಪನೇ ಆ್ಯಡ್ ಮಾಡ್ತೀನಿ ನಾನು, ಜಾಸ್ತಿ ಹಾಕಲ್ಲ ನಾನು. ಈಗ ಚೆನ್ನಾಗಿ ರುಬ್ಕೊಂಡು ಬಂದೆ, ಅಷ್ಟರಲ್ಲಿ ಇದು ಬಂದಿತ್ತು, ಹಾಗಾಗಿ ರವೆ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನೀಟಾಗಿ ಕುದಿ ಬಂದ್ರೇ ಅದು ಟೇಸ್ಟ್ ಚೆನ್ನಾಗಿರುತ್ತೆಲ್ಲ, ಹಾಗಾಗಿ ನೀಟಾಗಿ ತಿರುಗ್ತಾನೆ. ಇದು ಸಣ್ಣ ರವೆ ಆದಿದ್ದರಿಂದ ನೀಟಾಗಿ ತಿರುಗ್ತಾ ಇರಬೇಕು. ತಿರುಗ್ತು ನೋಡಿ, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ನೆಕ್ಸ್ಟ್ ಇನ್ನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಸ್ಪೆಷಲಾಗಿ ಖಾರ ಉಪ್ಪಿಟ್ಟು ರೆಡಿಯಾಗಿದೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.